ಗೌಡ್ರ, ಅರ್ಜೆಂಟ್ ಅರ್ಜೆಂಟ್ ಬರಾಕ್ ಹೇಳ್ಬಿಟ್ರಿ, ನಾಷ್ಟಾ ಸಕಟ್ ಬಿಟ್ಟು ಕ್ಯಾಸ್ ಹಂಗ ಬಂದ್ಬಿಟ್ಟೆನ್ ನಾ. ತಿಳಿಯಂಗಿಲ್ಲ ನಿಮಗ, ನಾಷ್ಟಾ ಮಾಡೋ ಮಟಾರ ನಿಂದ್ರಾಕ್ ಬರಂಗಿಲ್ಲ.
ಲೇ ಗೌಡ್, ನಾನು ನೀ ಅದೇವ, ನಾ ಹೇಳಟ್ ಕೇಳಿ ಸುಮ್ನ ಬಾ.
ನೀವ ಅದಿರ್ ಬಿಡ್ರಿ, ನಂಗೂ ಗುರ್ತೈತಿ.
ಮತ್ತ ನನಗ ಪ್ರಶ್ನೆ ಮಾಡ್ತಿಲ್ಲ.
ಒಂದಿಟ್ ನಾಟ ಮಾಡಾಕ್ ಕೊಡ್ಲಿಲ್ಲ ಅಲ್ಲಿ.
ಕೆಲಸ ಬಾ ನೀಗ ಆಮ್ಯಾಗ ಮಾಡೋಂಗ.
ಏನ್ ಕೆಲಸ ಅದಾವ ಊರು ಸಾಬರಿ ನಾ ಬರೇ ನಿಮ್ದ.
ಮತ್ತ ಇನ್ನೆಲ್ಲ ಜಗಳ ಬಗೆಹರಿಸ್ಬೇಕ ಬಾ.
ಗೌಡ್ರ, ಒಂದ್ ಇಟ ಹಿಡ್ಕೋರಿ ಇದನ್ನ, ಲುಂಗಿ ಬಿಚ್ಚಾಕತ್ತತಿ.
ಏ ಏನು ಲೇ ನನಗೆ ಹಿಡ್ಕೊಂತಿ?
ಗೌಡ್ರ, ಏನಂತ ಹೇಳಿದ್ರಿ ನೀವ? ಛತ್ರಿ ಹಿಡ್ಕೋರಿ ಅಂತ ಹೇಳಿದ್ ನಾ ನಿಮಗ.
ಹಿಂಗ ಬಿಡಿಸಿ ಹೇಳಲೇ, ನಾ ಮೊದ್ಲ 10 ಊರ್ ಗೌಡದನ್ನ.
ಶಾನೆ ಅದೇ ಅಂತ ಮಾಡಿದ್ದು ಇಟ್ಟು ದಡ್ರ ಜನ ನನಗೂ ಗುರ್ತಿರಾಕಿಲ್ಲ ಬಿಡ್ರಿ.
ಆತಲ್ವಾ?
ತಡಿರ್ಲ.
ಕಟ್ಕೋರಲೇ, ನಾನ್ ಹೆಂಗ್ ಕಟ್ಕೊಂಡ ಗಟ್ಟಿ ಮುಟ್ಟ ಹಂಗ್ ಕಟ್ಕೋಬೇಕ.
ತರ್ರಿ ತರ್ರಿ, ನಿಮ್ದು ಆಗ್ಲೆಲ್ಲ ಎಲ್ಲೆಲ್ಲ ತೆಗಿತೀರಿ, ಅದಕ್ಕೆ ಗಡ್ಡಿಮುಡ್ ಕಟ್ಕೋತೀರಿ ನೀವ.
ಏನ್ ಮಾತಾಡ್ತೀವ ಮಾರ್ಯಪ್ಪ.
ಗೌಡ್ರ, ನಾನು ಎಲ್ಲಾ ಗೌಡ್ರನು ಕರಿ ಛತ್ರಿಗೆ ಹಿಡ್ಕೊಂಡ್ ಹೋಗೋದ್ ನೋಡೇನ್ರಿ, ನೀವ್ ಎಲ್ಲಿದ್ ಕಲರ್ ಛತ್ರಿಗೆ ತಗೊಂಬಂದಿರಲ್ಲ?
ನಮ್ಮಲ್ಲೇ ಛತ್ರಿ ಕಲರ್ ಕಲರ್ ಅದಾವು, ಮತ್ ಇನ್ನು ಬ್ಯಾರೆ ಬೇರೆ ಕಲರ್ ಕಲರ್ ಅದಾವ ನಮ್ ಕಡೆ ಎಲ್ಲ. ನಡಿ.
ಇರ್ಬೇಕ್ ಬಿಡ್ರಿ, ಯಾಕಂದ್ರ ನೀವು ಬನ್ವ್ಯಾಗ ಅಲ್ಲಿ ಇಲ್ಲಿ ಹೊಕ್ಕಾರ್ಲ, ಇರ್ಬೇಕ್ ಎಲ್ಲಾ ಕಲರ್ ಕಲರ್.
ಇಲ್ಲಿ ಮಾತಾಡಿದಂಗ ಅಲ್ಲಿ ಪಬ್ಲಿಕ್ ನಾಗ ಮಾತಾಡಕ್ ಹೋಗ್ಬೇಡ, ನನ್ನ ಮರ್ಯಾದೆ ತೆಗಿಬೇಡ, ಸುಮ್ಮನೆ ಬಾ.
ಗೌಡ್ರ, ಇನ್ನ ಎಲ್ಲೇ ಐತ್ರಿ ಅದ? ಇಂತ ಬಿಸಲಾಗ ನೀವು ಛತ್ರಿಗ ಬರಾತ್ರಿ, ನಾ ಬಿಸಲಾ ಬರಾತನಿ, ಒಳಗಿನ ಚಡ್ಡಿ ಎಲ್ಲಾ ಹಸಿ ಆಗ್ಬಿಡತ್ ನಂದ್.
ಇರ್ಲಿ ಬಾ ಲೇ, ಅಲ್ಲೇ ಇಬ್ಬರ ಗಂಡ ಹೆಂಡತಿ ಜಗಳ ಮಾಡ್ಯಾರಂತ. ಅವೆಲ್ಲ ನಾವ್ ಬಗೆಹರಿಸ್ಬೇಕ, ನಮ್ ಕೆಲ್ಸನ ಇದ. ನಮ್ ಊರ್ ಅದಾವ್ರಿ ಬಾಳ, ನಮ್ಮ 28 ಲಪಡ ಇಂತಾವೆಲ್ಲ ಬಗೆಹರಿಸ್ಕೊಬರ್ಬೇಕ ನಾವ.
ಗಂಡ ಹೆಂಡತಿ ಜಗಳಾಡ್ಯಾರಂತ ಹೌದಾ?
ಜಗಳ ಮಾಡ್ಯಾವ ಅವೆಲ್ಲ ಬಗೆಹರ್ಸು ನಮ್ ಕೆಲ್ಸ ಇರ್ತದ ಎಲ್ಲ ಗೌಡ್ರಾಗೆ.
ನೀವು ಬಗೆಹರಿಸ್ತೀರಿ ಜಗಳ, ಅದನ್ನ ಬಗೆಹರಿಸ್ತಿರೋ ಏನ್ ಅದನ್ನ ಡೈವರ್ಸ ಕೊಡಸ್ತಿರೋ ಏನ್ ಯಾವ ಗೊತ್ರಪ್ಪ.
ಏ ಎಲ್ಲ ಸುದ್ದ ಮಾಡಿ ಬಾಲಿ, ಇಂತ ಬಾಳ ಸುದ್ದ ಮಾಡಿ ಮನ.
ಬಾಳ್ ಮಾಡ್ಯಾರ ಬಿಡ್ರಿ, ನಂಗೂ ಗುರ್ತೈತ್ರಿ ಎಲ್ಲಾ. ಗೌಡ್ರ, ಇದ ಏನ್ರಿ ಮನಿ ಅವ್ರದ?
ಹಾ, ಇದ ನೋಡವ್ರ ಮನಿ.
ಹೌದಾ ಗೌಡ್ರ, ಇದ ಮನಿ ಅಂದ್ರ ಕರ್ಕೊಂಡ್ ಬಂದ್ಬಿಡ್ತೇನ್ರಲ್ಲ ಅವ್ರನ್ನ ಹೋಗಿ.
ಹಾ ಬ್ಯಾಡ್ಲೆ, ಅವ್ರ ಮನಿಯಿಂದ ಐತ್ಲಾ ಅಲ್ಲಿ ಹೊಲ ಐತ್ಲಾ, ಅಲ್ಲೇ ಗಂಡ ಹೆಂಡತಿ ಜಗಳ ಮಾಡ್ಯ ಅಲ್ಲೇ ಮಕ್ಕೊಂದಾರಂತವ್ರ, ಅಲ್ಲೇ ಬಡ್ದಾಡಿದಾವ ಅವ.
ಹಾ ಹಾ, ಆ ನಮನಿ ಜಗಳ ಮಾಡ್ಯಾರ ಅಲ್ಲೇ ಮಕ್ಕೋಟ್ ಮನಿ ಬಿಟ್ಟು ಕೆಲ್ಸ.
ಏ ಮಂಗ್ಯಾ ಸೋಯಿ ಮಗನ, ನಿಂಗ್ ಏನ್ ಗೊತ್ತೈತಿ? ನಂಗೆಲ್ಲ ಫೋನ್ ಹಚ್ಚಿ ಎಲ್ಲ ಹೇಳ್ತಾರ ಬಾ ಅವ್ರ. ಗೌಡ ಅನ್ಬೇಕು, ನನ್ಗೆಲ್ಲ ವಿಷಯ ತಿಳಿಸಿರ್ತಾರ, ನಿನ್ಗೆ ಎದಕ್ ಬೇಕಲೇ ಇದೆಲ್ಲ?
ನಿಂಗ್ ತಿಳಿಸಿರ್ತಾರ ಬಿಡ್ರಿ, ಯಾಕಂದ್ರ ಊರ್ ಗೌಡ್ ಎಲ್ಲಾರ್ದು ಜಗಳ ಬಗೆಹರಿಸ್ತಿರ್ಲ ನೀವು, ತಿಳಿಸಿರ್ತಾರ.
ಮುಚ್ಕೊಂಡ್ ಬಾ ಸುಮ್ಮನ. ಯಾಕೆ ಹೇಳ್ತಾ ಒಟ್ಟು ಕೇಳ್ಬೇಕ.
ಆತ ಆತ್. ಹಾ ಆತ್ರ ಆತ್ರಿ, ನಾವ್ ಮುಚ್ಕೊಂಡ ಬರ್ತೀವಿ, ನೀವು ತಕ್ಕೊಂಡ್ ಬರ್ರಿ, ನಾವ್ ಮುಚ್ಕೊಂಡ ಬರ್ತೀವಿ.
ಜೀವನ ಸಾಕಾತ ಮಾರ. ಈಕಿನ ಯಾವಾಗ ಚಂದ ಅದಾಳ ಅಂತೇಳಿ ಮಾಡ್ಕೊಂಡ್ ಬಂದ್ನಿ, ಅಲ್ಲೇ ನಂದೆಲ್ಲ ಜೀವನ ಹಾಳಾಗಿ ಹೋಗೈತೆ ಮಾರಾಯ. ನಾವು ನಿನ್ನೆ ಜಗಳಾಡಿದ್ ನೋಡ್ರಿ, ಇಟ್ಟೊತ್ತಿಗೆ ನಾ ಬಿಟ್ಟು ಊರು ಬಿಟ್ಟ ಹೋಗ್ಬೇಕ್ ನಾ ಕರೆ ಅಂದ್ರ. ಇನ್ನೂ ನಾ ಇಲ್ಲಿ ಉಳ್ದಿನಪ್ಪ ಅಂತಂದ್ರ ಎಷ್ಟ್ ಜೀವ ತಡ್ಕೊಂಡಿರ್ಬೇಕು ವಿಚಾರ ಮಾಡ. ಗೌಡ್ರ ಹೇಳಿ ಎಟ್ಟೊತ್ತಾತ, ಈ ಗೌಡ್ರು ಎತ್ತ ಹೋಗ್ಯಾನ ಯಾರಿಗ್ ಗೊತ್ತ. ಇವ ಒಬ್ಬವ ಅವನು 28 ಜಗಳ ಬಗೆಹರಿಸ್ತೀನಿ ಅಂತೇಳಿ ಊರ್ ಊರು ಅಡ್ಡಾಡ್ಕೊಂತ ಇರ್ತಾನ. ಇವ ಒಬ್ಬವ ಬಂದ್ ಬಾ ಅಂತೇಳಿ ಮುಂಜಾನೆ ಹೇಳಿನಿ, ಇನ್ನ ತನ ಬಂದಿಲ್ಲ. ಈಗ ನೋಡ್ರಿ ಒಂದ್ ಕೆಲ್ಸ ಮಾಡಾಕ್ ಬರವಾಳ, ಬರೀ ಆ ಫೋಟೋ ಹೊಡೆದ್ನ್ಯಾ ಈ ರೀಲ್ಸ್ ಮಾಡಿದ್ನ ಅನ್ಕೊಂತ ಫೋನ್ ಹಿಡ್ಕೊಂಡ್ ಕುಂತ್ ಬಿಟ್ಟಿರ್ತಾರ ಹೊಲ್ದಾಗ. ಏನ್ ಮಾರ ಸಾಕಾಗಿ ಹೋಗೈತ್ ಮಾರ. ನಿನ್ ನೋಡ್ರಿ ದನಕ್ ಬಡ್ದಂಗ್ ಬಡ್ದ ಎಲ್ಲ ಕಡೆ ನೋವಾಗೈತಿಲ್ಲಿ. ಯಾ ನಮನೆ ಐತಂತ ಯಾರ ಮಂದಿ ತೋರ್ಸ್ಲಕ್ಕಾಗತ್ತ ಹೇಳಿ ನೋಡುನು. ನಾವು ರಗಡ್ ರಗಡ್ ಆತ್ ಮಾರ. ಇನ್ ಕೆಲ್ಸ ಎಲ್ಲ ನಾನಾ ಮಾಡ್ಬೇಕು, ನಾನಾ ಹೋಗಿ ಅಡಿಗೆ ಮಾಡ್ಬೇಕು, ನಾನಾ ಹೋಗಿ ಬಟ್ಟೆ ಒಗಿಬೇಕು. ನಾವು ನಡ ರಗಡ ಆಗೈತ್ ಮಾರ. ಹಿಂಗಾದ್ರ ನನ್ನ ಕಡೆ ಆಗಂಗಿಲ್ಲ ಮಾರ. ಡಿವೋರ್ಸ್ ಮಾಡ್ಕೊಂಡೇ ಬಿಡ್ತೀನಿ ನಾ. ಗೌಡ್ ಬರೋದಟ್ಟಕ ಯಾತೆ ನಾ ಗೌಡ್ ಬಂದಿಲ್ಲೋ ಮುಗಿದ್ ಹೋತ್ ನಂದು. ಡಿವೋರ್ಸ್ ಮಾಡ್ಕೊಂಡೇ ಬಿಡ್ತೇನೆ. ನನಗ ರಗಡ ಆಗೈತಿ, ಕೂಡ ಜೀವನ ಮಾಡಕ್ ಆಗಲ್ಲ ನನ್ನ ಕಡೆ, ರಗಡ ಆಗೈತ್ ಮಾರ.
ನೆಟ್ಟಗೆ ಹಿಡಿಲೇ ಛತ್ರಿಗೆ.
ಹಿಡ್ದಿನಲ್ರಿ. ಅಲ್ರಿ, ಇಲ್ಲೇ ಇಲ್ಲೇ ಅನ್ಕೋತ ಎಲ್ಲಿ ಮಠ ಕರ್ಕೊಂಡ ಹೊಂಟಿರಿ ನೀವು? ಹಂಗ ಎಲ್ಲೇ ಅದಾನವ ಇನ್ನ?
ಅಲ್ಲಲ್ಲೇ ಗೌಡಾಗೆ ನಾನ ಹಿಂಗ್ ಮಾತಾಡತ್ತಲ್ಲ, ನೀ ನನ್ನ ಆಳಾಗಿ ಹಿಂಗ್ ಮಾತಾಡ್ತೀಯ ಮಗನ. ಬಾ ಸುಮ್ನ ಬಾ, ಇಲ್ಲೇ ಅದಾರ ಬಾ ಇಲ್ಲೇ.
ನೀವೇನ್ ಆರಾಮ್ ಛತ್ರಿ ಹಿಡ್ದಿನಿ, ನೆಳಾಗ ಹೋಗ್ತೀರಿ ನೀವು. ನಾ ಬಿಸಿಲಾಗ ಬರ್ಬೇಕಿಲ್ಲಿ. ಯಾರ್ದೋ ಫೋನ್ ಬರತೈತ್ ನೋಡ್ರಿ, ಇಲ್ಲಿ ತಗೋರಿ.
ಹಲೋ, ಹಾ ನಮಸ್ಕಾರ ನಮಸ್ಕಾರ ನಮಸ್ಕಾರ. ಹಾ ಹೇಳಪ್ಪ, ಏನಾತು? ಓ ಮತ್ ಸಮಸ್ಯೆ ಚಾಲೋ ಅದ ನಿಮ್ ಇಬ್ಬರದು. ಮೊನ್ನೆರ ಬಗೆಹರಿಸಿ ಬಂದಿನಲ್ರಿ ಅದನ್ನ. ಹಾ ಹಾ ಬಡಿ ತೊಗೊಂಬರತ್ತ ನೀನ್ ಹೆಂಡತಿ. ಆಯ್ತು ಬರ್ತಾನೆ. ಈಗ ಒಂದ್ ಸಮಸ್ಯೆ ಐತಿ, ಇದನ್ನ ಬಗೆಹರಿಸ್ಕಾರ ಅಲ್ಲೇ ಬರ್ತಾನೆ ನೋಡ. ಅಲ್ಲಿ ಬೋಸಡಿಗೆ ನೋಡ್ರಿ, ನಾ ಗೌಡಾಗೆ ನೀವು ನಮ್ಮ ಮನಿಗ್ ಬರ್ಬೇಕಾ? ನಾ ನೀವು ಬರೀ ಫೋನ್ ಹಚ್ಚಿಕಾರ ನನಗ ಬರಕ್ ಹೇಳ್ತಾರೆ. ನೀವು ಒಬ್ಬ ಹಂಗ ಮಾಡ್ಯಾನು, ನೀನು ಒಬ್ಬ ಹಂಗ ಮಾಡತ್ತೀರಿ. ದೊಡ್ಡ ಶಾನೆ ಅದಿರಪ್ಪ. ಇರ್ಲಿ, ಮುಚ್ಕೊಂಡಿಡ ಫೋನ್ ಬರ್ತಾನ. ಬಲೆ ಏನ್ ಲೇವೆಲ್ಲ 28 ಫೋನ್ ಬರತ್ತವ.
ಯಾರ್ ಜಗಳ ಅಂತ್ರಿ ಮತ್ತ?
ಅವ ಈ ಕೆಳಗಿನ ಸಂಗಪ್ಪ, ಅವ ಮತ್ತ ಅವ ಅವನ ಜಗಳಿದ.
ಹಾ, ನೀವು ಬರೀ ಎಂತ್ಯಾರ ಜಗಳನ ಬಿಡ್ಸೋದಾತನ್ರಿ ನಿಮ್ದ.
ಗೌಡ ಅಂದ್ ಬೆಳಕೆಲ್ಲ ಇರ್ತಾವ ಬಾ. ಯಾವ ಜಗಳ ಸ್ವಲ್ಪ ನಮ್ದು ಸ್ವಲ್ಪ ಸ್ವಾರ್ಥ ಇರ್ತದ ಒಳಗ, ಅವೆಲ್ಲ ನಾವು ಅದಕ್ಕ ಹೊಕ್ಕಿರ್ತಾವ ಬಾ.
ಇರ್ತೈತ್ ಬಿಡ್ರಿ. ನೀವು ಅದಕ್ ಹೋಗ್ತೀರಂದ್ ನನಗ ಆಗ ಗುರ್ತೈತ್ರಲ್ಲ, ಅದಕ್ಕ ಹಗಲೆಲ್ಲ ಬೇಯಾಗ ಹೋಗ್ತೀರಿ ನೀವು.
ಬಾಬಾ ಮುಚ್ಕೊಂಡ್ ಬಾ ಸುಮ್ನೆ. ಅಲ್ಲೇ ಎಲ್ಲಾರು ನನ್ನ ಕಣ್ಣಿಗೆ ಏನ್ ಕಾಣವಲ್ಲವ, ನಿನ್ ಕಣ್ಣಿಗೆ ಎಲ್ಲಾರು ಕಾಣ್ತಾನ ನೋಡವ.
ಗೌಡ್ರ ಗೌಡ್ರ ನಿಮ್ಗೆಲ್ಲಾ ರಾತ್ರಿ ಕಾಂತಾವ್, ಈಗೇನ್ ಹಗಲಿ ಹೊತ್ ಏನ್ ಕಾಂತಾವ್ ನಿಮ್ಗೆ ಈಗೆಲ್ಲಾ?
ಕರಿಯಪ್ಪ ಏನ್ ಮಾತಾಡ್ತೀವಲ್ಲೇ ಒಟ್ಟ ಹಗಲಿ ರಾತ್ರಿ ಇಲ್ಲೇ ಜಗಳ ಬಗೆಹರ್ಸಾಕ್ ಬಂದೇವ, ಜಗಳ ಬಗ್ಗೆ ಅಟ್ ಮಾತಾಡ ಬಾ ನೋಡ ನೋಡಿ ಅವನು.
ನೋಡೋಣ ಬರ್ರಿ. ಅಲ್ಲಿ ಅದಾನ ನೋಡ್ರಿ ಇದು.
ಗೌಡ್ರ ಇಲ್ಲೇ ಮಕ್ಕೊಂಡ ನೋಡ್ರಿ, ಬರ್ರಿ ಇಲ್ಲಿ.
ಏನ್ ಲೇ ಕೂಳ ತಗೊಂಬಂದಲ್ಲ ಅದಾವ ಸತ್ತ ನೋಡಿವ.
ನೋಡೋನ್ ಗಪ್ರಿ. ಏ ಕರಿಯಪ್ಪ, ಕರಿಯಪ್ಪ, ಗೌಡ್ರ ಹೋಗ್ಯಾನ್ರಿ ಗೌಡ್ರ, ಸತ್ತಾನ್ರಿ ಇವ.
ಅಲ್ಲೇ ಮಬ್ಬು ಸುಮ್ಮನೆ ಹಿಂಗ್ ಹಿಡಿದ್ ನೋಡಿ ಹಿಂಗಟ. ಏ ಬದುಕ್ಯಾನು ಅಲೇ ಅವ ಎಬಸವನ್ ಚೆನ್ನಾಗಿ ಎಬಸವನ್ ಎಬಸ್ಕೊಂಡಿದ್ದವನ.
ಸತ್ತಾನಂತ ಮಾಡಿದ್ರಿ. ಏ ಹೇಳಲೇ ಕರಿಯ.
ಏ ಕರೆಯಪ್ಪ,
ಏ ಅದಾನ್ರಿ ಗೌಡ್ರ, ಅದಾನ, ಸತ್ತಿಲ್ಲ ಅದಾನ್ರಿ, ಬದುಕ್ಯಾನ್ರಿ ಇನ್ನ.
ಹೇಳೋ ಮಾರಯ್ಯ, ಎಬಸವಂಗ ಎಬಸೋಲೆ.
ಗಬ್ರಲ ಎಬ್ಸಾಕತ್ತನಿ. ಏನು ಮಾರಾಯ, ನೀ ಕುಳ್ ಮ್ಯಾಗ ಹೊತ್ಕೊಂಡ್ ಕ್ಯಾ ಸತ್ತಾರ್ಗತೆ ಮಕ್ಕೊಂಡಿಲ್ಲ.
ಗೌಡ್ರ, ಅಯ್ಯೋ ಗೌಡ್ರ ಕಾಪಾಡ್ರಿ, ನನ್ನ ಕಾಪಾಡ್ರಿ. ಅಯ್ಯಯ್ಯೋ ನಿಮ್ ಕಾಲು ಬಿಡಂಗಿಲ್ರಿ, ನನ್ ಜಗಳ ಬಗೆಹರಿಸ್ರಿ ಪೈಲ ನೀವು, ನನ್ ಜಗಳ ಬಗೆಹರಿಸ್ರಿ ಪ್ಲೀಸ್, ಜಗಳ ಬಗೆಹರಿಸ್ರಿ ನನ್ನ.
ಏ ಹಿಡ್ಕೊಲೆ, ಸಮಸ್ಯೆನ ಬಗೆಹರ್ಸಕ್ ಬಂದೇನಿ ಹೇಳು. ಹೇಳು. ಆಯ್ತಾಯ್ತಾಯ್ತು, ಏನಾಯ್ತಿ?
ಯಪ್ಪ ಯವ್ವ ಯವ್ವ.
ಗೌಡ್ರ ಹಂಗ್ಯಾಕ್ ಮಾಡತ್ತನ್ರಿ ಅವ?
ಅವಂಗ ಜಗಳ ಸಮಸ್ಯೆ ಐತೆ, ಬಗೆಹರ್ಸೋನು. ತಮ್ಮ ಏನ್ ನಿನ್ ಸಮಸ್ಯೆ ಎಲ್ಲ ಕೇಳ, ಹೇಳು, ಕೇಳೇ ಕೇಳೋನು.
ಗೌಡ್ರ ದಯವಿಟ್ಟು ನನಗ ನನ್ನ ಹೆಂಡತಿಂದ ಬಿಡುಗಡೆ ಕೊಡ್ರಿ ಬಿಡ್ರಿ, ನನಗ ಸಾಕಾಗಿ ಹೋಗೈತ್ರಿ ಕರ್ಯಾಗು, ಜೀವನನೇ ಬ್ಯಾಸ್ರ ಐತ್ರಿ ನನ್ ಕರ್ಯಾಗ. ಏನ್ ಹೇಳ್ಬೇಕ್ರಿ ನಾನು ನಿಮ್ಗೆ ಹೆಂಗ್ ಅಂತ ಹೇಳ್ರಿ, ದಯವಿಟ್ಟು ನನ್ ಜಗಳ ಬಗೆಹರಿಸ್ಕೊಡ್ರಿ ಪ್ಲೀಸ್.
ಅಲ್ಪ ಆ ನಿರ್ಧಾರಕ್ಕ ಏಕದಮ್ಮ ದುಡುಕ್ಬಾರ್ದ. ಆ ಹುಡುಗಿನ ಕರಿ, ಆಕಿನ ಎಲ್ಲ ಇಬ್ರನ್ನು ಕುಂತ್ಕಾರ ಮಾತಾಡ್ಸನು.
ಬರ್ರಿ ಗೌಡ್ರ, ಇಲ್ಲಿ ಕುಂಡ್ರಿ ಬರ್ರಿ, ನಾ ಕರಿತೀನಿ ಬರ್ರಿ, ಈಗ ಜಗಳ ಬಗೆಹರಿಸಿ ಬರ್ರಿ ನನ್ನ.
ಹಂಗ ದಿಡ್ರಿ ಅಂತ ದೊಡ್ಡ ದೊಡ್ಡ ನಿರ್ಧಾರ ತಗೋಬಾರ್ದ, ಹಂಗೆಲ್ಲ ಡಿವೋರ್ಸ್ಗಳೆಲ್ಲ.
ಇಲ್ಲಿ ಬರ್ರಿ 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 ಬರ್ರಿ, ಇಲ್ಲಿ ಬರ್ರಿ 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 ಗೌಡ್ರ, ಕುಂಡ್ರಿ ಬರ್ರಿ, ಇಲ್ಲೇ ಕುಂಡ್ರಿ ಬರ್ರಿ.
ಸಮಾನ ಆಯ್ತಾಯ್ತಾಯ್ತು,
ನೀವ್ ಹೆಂಗಾರ ಮಾಡಿ ಇವತ್ತು ನನ್ ಜಗಳ ಬಗೆಹರಿಸ್ಕೊಡ್ರಿ ದಯವಿಟ್ಟು.
ಅದ್ ಎಲ್ಲ ಬಗೆಹರ್ಸಕ್ ಬಂದ.
ಕುಂದ್ರ.
ಏ ಮಂಗ್ಯ ಸುಮಾರ ಏನ್ ಇಲ್ಲ, ನಾ ಗೌಡು ನೀ ಗೌಡು.
ಅಲ್ಲ, ನೀವು ಕುಂದಿರ್ಬೇಕಲ್ಲ, ತಪ್ಪಾತ್ರಿ ತಪ್ಪಾತ್ರಿ, ಕುಂದ್ರಿ, ತಪ್ಪಾತ್ರಿ, ಕುಂದ್ರಿ ಕುಂದ್ರಿ.
ಏ ಗೌಡ್ರ ಕುಂಡ್ರು ಸೋಪ, ನೀ ಏನ್ ಮಾರಾಯನೇ, ಗೌಡ್ರ ಕುಂಡ್ರಸಲ, ಗೌಡ್ರ ಕುಂಡ್ರಿ,
ಕುಂಡ್ರ ಕುಂಡ್ರ, ಹಾ ಕುಂಡ್ರಲೆ.
ಏ ಕುಂದ್ರ ಇಲ್ಲ. ಏನ್ ಮಾಡಿದ್ರಿ ಬಾಳ ಇದನ್ನ ನನಗ.
ತಮ್ಮ ಸಮಾಧಾನ ಮಾಡ್ಕೋ, ನಾ ಇರೋ ಮಠ ಹೆದರಾಕ್ ಹೋಗ್ಬೇಡ.
ಹಾ, ನಮ್ ಸಾಕಾರ್ರ ಮಾಡ ಅಂದಾಕ್ ಹೋಗ್ಬೇಡ ನೀ, ಅವ್ರೆಲ್ಲಾ ನೋಡ್ಕೋತಾರ ಎಲ್ಲಾ.
ಈಗ ಅವ್ರ ಅದಾರಂತನ ಕರ್ಸಿನಿ ಮಾರ, ಅವ್ರು ಹೋಗಿದ್ರ ನಾ ಕರ್ಸ್ತಿದ್ನಿ ಇಲ್ಲೇ, ಅವ್ರ ಅದಾರಂತನ ಕರ್ಸಿನಿ.
ಕರಿಯಪ್ಪ, ನೀ ಏನ್ ಮಾಡ್ಬೇಡ, ಸಾವ್ಕಾರ ಅದಾರ ಈಗ ಬಂದಾರ ಗೌಡ್ರ, ಎಲ್ಲಾ ಬಗೆಹರಿಸ್ತಾರ ಅವ್ರ. ನಿನ್ನ ಹೆಂಡತಿ ಸಮಸ್ಯೆನು ಅವ್ರ ಬಗೆಹರಿಸ್ಬಿಡ್ತಾರ.
ಆತ ಅದಕ್ಕ ಕರ್ಸಿನಿ. ಈಗ ತಡಿಯಪ್ಪ, ಒಂದ್ ಫೋನ್ ಹಚ್ಚಿಲ್ರಿ ನನ್ನ ಹೆಂಡತಿಗೆ.
ಫೋನ್
ಮತ್ತೆ ಇಲ್ಲೇ ಹೋಗಿರ್ತಾರೆ ಎಲ್ಲ ಹೊಲ್ದಾಗ ಸೆಲ್ಫಿ ಇಲ್ಲ ರೀಲ್ಸ್ ಮಾಡಕ್ ಹೋಗಿರ್ತಾರ್ರಿ. ಆಕಿ ಕೆಲಸ ಮಾಡಂಗಿಲ್ರಿ ಆಕಿ ಒಟ್ಟ. ಅಕ್ಕಿದ್ದೆಲ್ಲ ಸೀರೆ ಪರಿ ನಾನ ಹೋಗಿದಾಗೈತ್ರಿ, ನನಗ್ ರಗಡ ಐತಿ ಕರಿ ಅಂದ್ರ.
ಗೌಡ್ರ ಹೆಣ್ಣು ಗುಂಡೆ ಆಗ್ಬಿಟ್ಟಾನವ.
ಆ ಮೊನ್ನೆ ಇವನ್ ಬಗೆಹರಿಸಿದ್ದಲ್ಲ ಕರಿಮಣಿ ಮಾಲಕ ಅಂತ ರೀಲ್ ಮಾಡ್ಕೊಂಡು ಇದು ಅದ ಕೇಸ.
ಹಾ, ಅದಕ್ಕೆ ಸರಿ
ಫೋನ್ ಹಚ್ಚಿ ಕರ್ಸಲ್ರಿ.
ಕರ್ಸ್ ಕರ್ಸ್ ಎಲ್ಲ ಬಗೆಹರ್ಸಂತು.
ನನ್ ಫೋನ್ ಇಲ್ರಿ, ನಿಮ್ದ ಕೊಡ್ರಿ ಫೋನ್.
ಏ ಕೊಡ್ಲಿ, ನಾನು ಫೋನ್ ಕೊಡು.
ತಗೋರಿ.
ಏ ನಂಬರ್ ಹೇಳ್ತಾನೆ ಇಲ್ಲಿ. ಏ ನಂಬರ್, ಏ ನೀ ನಂಬರ್
ನಾ ಹೇಳ್ತೇನೆ ಕೊಡ್ರಿ, ನಾ ಮಾಡ್ತೀನಿ ಬರ್ರಿ.
ಏ ಕೊಡ್ಲಿ, ಅವ ಮಾಡ್ದಂಗೆ ಕೊಡು. ಬಿಡುವಲೇ ಒಂದ್ಸಲ
ನಾ ಹೊಡಿತಿದ್ನಲ್ರಿ ನಂಬರ.
ಅವ ಹೊಡಿತಾನ ಗಪಟ. ಲೇ ಗೌಡನ ಸರಿ ಸಮಾನ ಕೊಂಡಿರ್ತಿದಿ, ಚೆನ್ನಾಗಿ ಕುಂಡ್ರಟ. ಗೌಡಿನ ಲೆವೆಲ್ ಏನ ಏನೇ.
ಏ ತಪ್ಪಾತಿರಿ ತಪ್ಪಾತಿ.
ಗೌಡ್ರ ಅದ ಸುಮ್ ಕುಂದ್ರಿ, ಫೋನ್ ಹಚ್ತೀನಿ ನೋಡ್ರಿ, ನಿಮ್ ಎದುರಿಗೆ ಸ್ಪೀಕರ್ ಇಡ್ತೀನಿ ನೋಡ್ರಿ.
ಅಚ್ಚ ಅಚ್ಚ
ನೋಡ್ರಿ ಗೌಡ್ರ, ಬರೀ ಎಂತ ಹಾಡ್ ಹಾಕಿರ್ತಾರ್ರಿ, ಬರೀ ಏನ್ ಮಾಡ್ತೀರಿ ನನ್ ಬಾಳ್ಯಾವ. ಹಲೋ, ಏ ಎಲ್ಲಿದೆ ಈಗನ?
ಹಲೋ, ಎಲ್ಲಿ ಇರ್ಲಿ? ಕಟ್ಕೊಂಡ್ ಎಲ್ಲಿ ಇರ್ಬೇಕ? ಹೊಲ್ದಾಗ ಇರ್ಬೇಕಲ್ಲ.
ಏ ಇರುವಲ್ಲಿ ಇಲ್ಲ, ಗೌಡ್ರು ಬಂದಾರ ಬಾ, ಊರಿನ ಗೌಡ್ರ.
ಯಾವ ರುಚ ಗೌಡ?
ಏ ಏನ್ ಮಾತಾಡಕತ್ತಿ ನೀ? ಊರಿನ ಗೌಡ್ರ ಅದಾರ, ಕಿಮ್ಮತ್ ಕೊಲ್ಲ ಅಂದಿಟ್ಟಾರ.
ನೋಡು, ಊರಿಗೆ ಗೌಡ್ರ ಇರ್ಬೇಕ, ಇಲ್ಲ ನಿನಗ್ ಗೌಡ್ರ ಇರ್ಬೇಕ, ನನಗಲ್ಲ.
ನೋಡ್ರಿ ಗೌಡ್ರ ಹಿಂಗ್ ಮಾತಾಡ್ತಾ. ಈಗ ಇರುವಂತ ಬಾ, ಇಲ್ಲ ನಮ್ ಜಗಳ ಬಗೆಹರ್ಸೋದ್ ಬಾ, ನಾ ನಿನ್ ಡಿವೋರ್ಸ್ ಕೊಡೋದಿನಿ ಅಂತ ಜಗಳ ಬಗೆಹರ್ಸಕ್ ಬಂದಾರ ಬಾ ಅವ್ರ.
ನನಗೂ ಏನ್ ನಿಮ್ಮಲ್ಲಿ ಇರೋದಿಲ್ಲ, ನನಗೂ ಡೈವರ್ಸ್ ಕೊಡೋದ ಐತಿ, ನನಗೂ ಇರಕ್ ಆಗಂಗಿಲ್ಲ ನಿಮ್ಮಲ್ಲಿ.
ಹ್ಮ್ ಆತ್ ಬಾರ, ಆತ್ ಬಾ, ಲಗುನ ಬಾನಿ, ನನ್ಗ ಇನ್ನು ಬಗೆಹರ್ಸ್.
ಲೇಟ್ ಆಕೈತಿ, ಯಾಕಂದ್ರ ನಾ ರೀಲ್ಸ್ ಮಾಡತೇನೆ, ರೀಲ್ಸ್ ಮಾಡ್ಕ್ಯಾರ ಬರ್ತೇನೆ ನೋಡು.
ಏ ಆಮೇಲೆ ರೀಲ್ಸ್ ಮಾಡೋಂಕೆ ಸ್ವಲ್ಪ ಲಗುನ ಬಾ, ಪಾಪ ಗೌಡ್ರು ಬಂದಾರ.
ಬರೇ ರೀಲ್ಸ್ ಮಾಡೋ ಮುಂದ ಫೋನ್ ಹಚ್ತಿದಿ.
ಇರ್ ಬಾ, ಲಗುನ ಬಾ ಅಂದಿಟ್ಟ.
ಕುಂಡ್ರ ಅಂತ ಅಲ್ಲೇ, ನಾನ್ ಲೇಟ್ ಆಕೈತ್ ಬರೋದು.
ಹ್ಮ್ ಆಯ್ತಾ, ಎದ್ದನಂತ ಬಾ ನೀ, ಲಗುನ ಬಾ.
ಹಾ, ಈಡ್ ಈಡ್.
ಇಲ್ಲಿ ಏನೋ ಡಿವೋರ್ಸ್ ಅನ್ನದಾರ, ಇದ ನನಗ ಬೀಳುವಂಗ ಕಾಣ್ತತೆ, ಚಲೋ ಆತ್ ತಗೋ ನಮ್ಗ.
ನೋಡ್ರಿ ಗೌಡ್ರ, ಡಿವೋರ್ಸ್ ಮನಿ ಹಾಳಾಗ್ ಹೋಗ್ಲಿ, ನಿಮ್ನ ಚಪ್ಲಿಲೆ ಬಡ್ದಂಗ ನಿಮಗ್ ಮಾತಾಡಕತ್ತಾಳಕಿ, ಅದನ್ನ ವಿಚಾರ ಮಾಡ್ರಪ್ಪ ಎಲ್ಲ.
ಇವೆಲ್ಲ ಇರುನಲ್ಲಿ ಇವೆಲ್ಲ ಒಂದ್ ಅನಿಸ್ಕೋಬೇಕು, ಒಂದ್ ಅನ್ಬೇಕು, ಎಲ್ಲ ಇರ್ಬೇಕು, ಇವೆಲ್ಲ ಹೊಟ್ಟೆ ಹಾಕೋಬೇಕು ಇವೆಲ್ಲ.
ನೀವೆಲ್ಲಾ ಬಿಟ್ಟ ನಿಂತಿರ್ತವ್ರಿ ಎಲ್ಲಾ, ಅಬ್ರು ಗಿಬ್ರು ಎಲ್ಲಾ ಹೆಂಗ್ ಮಾತಾಡತಾಳ ಆಕಿ, ಬಡ್ದಂಗ್ ಮಾತಾಡತಾಳ ಹಂಗ.
ನೋಡು, ಒಂದೊಂದ್ ಟೈಮ್ದಾಗ ಮಾನ ನಾಚಿಗಿ ಮರ್ಯಾದೆ ಇವನ್ನೆಲ್ಲ ಬಿಡ್ಬೇಕಾಕತ್ತಲ್ಲ. ನೀವು ಸುಮ್ಮನೆ ಕುಂಡ್ರು, ಹ್ಞೂ ಅನ್ ಹೇಳ್ದಾಗ ಹ್ಞೂ ಅನ್ನೋದು ಬಾ.
ಆತ ಆತ್ ಆತ್ರಿ ಆತ್ರಿ, ನಿಮ್ಗೆ ಹೆಂಗ್ ತೀರೈತ್ ಹಂಗ್ ಮಾಡ್ರಿ.
ಇಷ್ಟ ಹೇಳ.
ಗೌಡ್ರ ನೋಡ್ರಿ ಹಿಂಗ್ ಮಾತಾಡ್ತಾಳ ನಾನು ಏನಂತೆ, ನೀವು ಊರಿನ ಗೌಡ್ರು ಬಂದಾರ ಅಂತಂದ್ರು ನಿಮಗೂ ಒಂದ್ ಸ್ವಲ್ಪ ಕಿಮ್ಮತ್ ಕೊಡ್ಬೇಕು, ಚಪ್ಪಲ್ ತಗೊಂಡ್ಬರ್ದಂಗ ಮಾತಾಡ್ಬಿಟ್ಲಿ ನಿಮಗೂ. ಮತ್ತ ನನ್ನ ಯಾವ ಊರಾಗ ತಳ್ಳಿಟ್ಟಿರ್ಬೇಕು ವಿಚಾರ ಮಾಡ್ಬಿಡ್ರಿ ನೀವ.
ಎಂತ ಹೆಣ್ಮಗಳು ಓ ಮರ, ಗೌಡ ಅನ್ನೋದು ಕಿಮ್ಮತ್ತಿಲ್ಲ ನನಗೆ. 10 ಊರಿಗೆ ಎಷ್ಟು ಕಿಮ್ಮತ್ ಕೊಡ್ತಾರ, ನಾವು ದಾಟಿ ಹೊಂಟ್ರ ಸಾಕು ಎಲ್ಲ ನಮಸ್ಕಾರ ನಮಸ್ಕಾರ ಅಂತಾರ. ಇದೇನ್ ಫೋನ್ನಾಗ ಎಡವ ದಬಡ ಮಾತಾಡೋದಲ್ಲ
ಹಂಗಾರಿ ಅದ್ರ ಸಂಬಂಧ ನಾನು ಕರ್ಸಿ ಕಾಸು ಇದನ್ನ ಬಗೆಹರಿಸ್ಕೊಡ್ರಿ ಅಂತ ನಿಮ್ನ ಕರ್ಸಿನ್ರಿ. ದಯವಿಟ್ಟು ನನಗೆ ಹೆಂಗಾರ ಮಾಡಿ ಬಗೆಹರಿಸ್ಕೊಟ್ಬಿಡ್ರಿ ಇದನ್ನ.
ನಾ ಅದೇನ್ ತಗೋರು, ನಾ ಇರು ಮಟ ನಿಂದೆಲ್ಲ ಸಮಸ್ಯೆನ ಎಲ್ಲ ಬಗೆಹರಿಸ್ತಾನ. ನಿಂಗೆ ಡಿವೋರ್ಸ್ ಬೇಕಲ್ಲ,
ಆಟ ಮಾಡಿ ಆಟ ಮಾಡಿ ಪುಣ್ಯ ಕಟ್ಕೋರಿ,
ಕರಿಯಪ್ಪ, ನೀ ಏನ್ ವಿಚಾರ ಮಾಡಕ್ ಹೋಗ್ಬೇಡು, ಜಗಳ ಬಗ್ಗೆ ಹರೀಶ್ ಕ್ಯಾಸ ನಿನ್ ಏನ್ತಿ ನಿನಗ್ ಬೇಕಂದ್ರು ಅದನ್ನ ಡೈವರ್ಸ್ ಮಾಡೇ ಬಿಡ್ತಾರ, ನೀ ಏನ್ ಅಂದಾಕ್ ಹೋಗ್ಬೇಡ ನೀ.
ಆಟ ಮಾಡ್ರಿ ಪುಣ್ಯ ಕಟ್ಕೊಡ್ರಿ ದಯವಿಟ್ಟು. ಈಗ ಬರ್ತಾರ್ರಿ, ಒಂದಿಟ್ ಬಂದ್ ನೀವ ಒಂದಿಟ್ ಬುದ್ಧಿ ಹೇಳ್ಬಿಡ್ರಿ, ಬಗೆಹರಿಸಿ ಕೊಟ್ಬಿಡ್ರಿ ನನಗ ಇದನ್ನ.
ನಿಂದೆಲ್ಲ ನಾ ಬರೋಬರ್ ಮಾಡ್ತೇನೆ ತಗೋ.
ಆಟ ಮಾಡ್ರಿ, ಪುಣ್ಯ ಕಟ್ಕೊಡ್ರಿ.
ಬರೋಬರ್ ಮಾಡ್ತಾರ, ಬರೋಬರ್ನ ಮಾಡ್ತಾರ.
ಹಾ
ಗೌಡ್ರ ಮತ್ ಫೋನ್ ಬಂದೈತ್ ನೋಡ್ರಿ.
ಒಂದೈತಿ. ಹಲೋ, ಹಾ ಹಾ ಹಾ, ಅಲ್ಲೇ ಮನ್ಯಾಗ ಕುಂಡ್ರ ಪಾಟ, ನಮ್ಮ ಈ ಹುಡುಗನ್ ಕಳಿಸ್ತಾನ ಅವನು, ನಾ ಮಾಡ್ದಾನ ಕಳಿಸ್ತಾನೆ ಅವನ, ಅಲ್ಲೇ ಕುಂಡ್ರಿ ನೀವು ಸ್ವಲ್ಪ. ಹಾ, ಸ್ವಲ್ಪ ಸಮಸ್ಯೆ ಐತದ, ಬಗೆಹರಿಸಿ ಬರ್ತಾನೆ. ಆಯ್ತು ಆಯ್ತು. ಒಳ್ಳೆ ಮನ್ಯಾಗ ಕುಂಡಿರ್ತಾರಂತ, ಸ್ವಲ್ಪ ಅವ್ರಿಗೆ ಸರ್ಬತ್ತು ಮರ್ಬತ್ತು ಮಾಡ್ಕೊಡು.
ಏ ಅಲ್ಲಿ ಹೋಲಿ ಈಗ
ಮನೆಗೆ ಹೋಗಿ ಹೇಳ್ತಾನ, ಅವೆಲ್ಲ ಮತ್ತೆ ಸಮಸ್ಯೆ ಮೇಲೆ ಸಮಸ್ಯೆದ ಹೋಗಿ ಹೇಳ್ತಾನ.
ಏ ಜಗಳ ಬಗೆಹರಿಸಿ ಬರ್ತಾರ, ನೀ ಹೋಗೋನಿ.
ಇದೆಲ್ಲ ಮುಗಿಸಿ ಬರ್ತಾನ, ಹೋಗು ಓಪಾ.
ಆತೋರ್ ಗೌಡ್ರ ಬರೀಲಿ ನೋಡ್ರಿ. ಮತ್ತ ವಾಗಾತಿ ಮೊದ್ಲ ಅವ್ನ ಹೆಂಡತಿ ಮ್ಯಾಗ ಕಣ್ ಹಾಕೋ ವ್ಯವಸ್ಥೆ ಮಾಡ್ಕೊಂಡ್ರಿ, ಚಪ್ಲಿನ ಹಾರ್ತಾವ ಮತ್ತ ಕಡಕದಾಳಕ್ಕೆ ವಾಗಾತ್ ನೋಡ್ರಿ.
ನನಗ ಬುದ್ಧಿ ಹೇಳಕ್ ಬರ್ತೀನಿ, ನಡೀನಿ. ನಾ ಎಲ್ಲ ಬಾಳ ಬಗೆಹರಿಸಲ್ಲ ನೀನು.
ಹೇಳೋ ಹಂಗ ಹೇಳ್ತಾನ.
ಇಲ್ರಿ, ಜಗಳ ಸ್ವಲ್ಪ ಸಮಸ್ಯೆ ಚೆನ್ನಾಗಿ ಬಗೆಹರಿಸೋಣ ತಾನಿಟ್ಟ.
ಓ ಹಿಂಗಾರ ಹೆಂಗಾರ ಮಾಡಿ ಬಗೆಹರಿಸ್ಕೊಡ್ರಿ.
ಹಾ, ಬಗೆಹರಿಸ್ತಾನ.
ಅಯ್ಯೋ ಅವನ್ ಕೇವನು ಯಾವ ಗೌಡ ಬಂದಾನಂತ, ಯಾವ ಯಾಂಬಲ್ಲ ಬಾವ ಅವ, ಅವ್ನ ವಿಚಾರಿಸ್ಕೊಂಡ ಆಮೇಲೆ ತಕೋತೇನ ನಾ. ಯಾಕ್ರಿ ಎದಕ್ ಕರೆದ್ರಿ?
ಏ ಒಂದ್ ನಿಮಿಷ ಸರಿ ಹೇಳ್ತೇನೆ ಗೌಡ್ರ. ಈಗ ನೋಡ್ರ ನಾನು ಏನ್ತಿದ.
ಏನು ಮರ ಈಕೆ ತೆಳ್ಳಗ ಬೆಳ್ಳಗ ಮಸ್ತ್ ಅದಾಳ ಈಕೆ. ಈಕಿನ ಹೆಂಗಾರ ಮಾಡಿ ಬುಟ್ಟಿ ಹಾಕೊಂಡ ಇವೇನೋ ಡಿವೋರ್ಸ್ ಬಡ್ದಾಡತ್ತವು, ನಾವ್ ಅದು ನನಗ ಲಾಭ ಆಕತ್ತದ. ಒಂದ್ ಎಕರೆ ಹೊಲ ಹೋಗಲಿ, ಒಂದ್ ಮನಿ ಹೋಗಲಿ, ಈಕಿನ ಹೆಂಗಾರ ಮಾಡಿ ಬುಟ್ಟಿ ಹಾಕೊಂಡೆ ಬಿಡ್ತಾನೆ ಈಕಿನ.
ಅಲ್ರಿ ಎದಕ್ ಕರ್ದಿರಿ ನನಗ? ಒಂದ್ ಅರ್ಧ ತಾಸ ರೀಲ್ಸ್ ಮಾಡ್ಕೊ ಕೊಡಂಗಿಲ್ಲ ನನಗ ನೀವ. ಮನ್ಯಾಗ ಹೋದ್ರು ಕಿರಿಕಿರಿ, ನಿಮ್ ಜೊತೆ ಹೊಲ್ದಾಗ ಬಂದ್ರು ಕಿರಿಕಿರಿ.
ಏ ಏನದೇನಿ ಮನುಷ್ಯ ಏನದೇನಿ ಅಲ್ಲ, ಮನ್ಯಾಗ ಇದ್ದಾಗೂ ಅದ ರೀಲ್ಸ್ ಫೋಟೋ ಅಂತ ಕುಂದಿರ್ತಿ, ಇಲ್ಲಿ ಹೊಲಕ್ ಬಂದಿ ಅದ ಅದನ್ನ ಮಾಡಾಕತ್ತಿ. ಇಲ್ಲೇ ಗೌಡ್ರು ಬಂದಾರ, ಊರಿನ 10 ಊರ್ ಗೌಡ್ರಿ ಇವ್ರ. ಆ ನಿನ್ನೆ ಆ ನಮ್ಮನೆ ಜಗಳ ಮಾಡ್ಕ್ಯಾಸ ಮತ್ ಇವತ್ತ ದಿಮಾಕ್ ಮಾಡ್ಕೊಂಡು ರೀಲ್ಸ್ ಮಾಡ್ಕೊಂಡ್ ಹೊಂಟಿ ಗೊತ್ತಾಗತ್ತಿಲ್ಲ ನನಗ.
ಹೌದ್, ನಾ ರೀಲ್ಸ್ ಮಾಡಾಕೆನ, ನಾ ರೀಲ್ಸ್ ಮಾಡಾಕೆನ.
ಆ ರೀಲ್ಸ್ ಮಾಡಾಕೆ ಇವತ್ ನಮ್ ಬಗೆಹರ್ಸಕ ಕರ್ಸಿನ್ ಗೌಡ್ರನ್ ಇವತ್ತ.
ಹಾ, ನನಗೂ ನಿನ್ ಜೊತೆ ಇರೋದಿಲ್ಲ.
ಏ ಏ ಕರೆಯಪ್ಪ, ಏ ಕರೆಯಪ್ಪ, ಸ್ವಲ್ಪ ಸಮಾಧಾನ ತಗೋ, ನಾ ಎಲ್ಲ ಬಗೆಹರಿಸ್ತಾನ.
ಹಾ ಕುಂಡ್ರಿಲ್ಲ ಕುಂಡ್ರಿಲ್ಲ ಗೊತ್ತಾಗತ್ತೆ ನಿನಗ. ಏನ್ರಿ ಗೌಡ್ರ ನೋಡ್ರಿ ನಿಮ್ ಇದ್ರಿಗೆ ಹಿಂಗ್ ಮಾತಾಡ್ತಾಳೆ, ಹೆಂಗ್ ಮಾಡ್ಬೇಕು ಹೇಳ್ರಿ ಬಾಳೆ ಕೂಡ ನಾನು.
ಇಲ್ಲ ಬಂಗಾರದಂಗ ಹೆಂಡತಿದಾಳು, ಸ್ವಲ್ಪ ತಾಳಿದವನು ಬಾಳ್ಯಾನು ಅಂತ ಸ್ವಲ್ಪ ಸಮಾಧಾನ ತಗೋಟ, ಎಲ್ಲ ಬಗೆಹರ್ಸನು,
ಏನ್ ಏನ್ ಮಾತಾಡಿ ಬಗೆಹರಿಸ್ತೀರಿ ನೀವು? ಬಗೆಹರಿಸ್ತೀರಿ ನಮ್ಗೆ ಇವ್ನು ಬಗೆಹರಿಸಿದ್ಮ್ಯಾಗ ನೀವು ಮನೆಗೆ ಹೋಗುದ್ರಿ ನೀವು.
ಎಲ್ಲ ಬಗೆಹರ್ಸನ್ ತಗೋ. ಬಾವ ಕುಂಡ್ರ ಬಾಯ್, ಕುಂಡ್ರ
ಕುಂದ್ರಲ್ಲಿ ಕೆಳ ಗೌಡ್ರು ಹೇಳ್ತಾರಲ್ಲ ಕುಂದ್ರ.
ಕುಂಡ್ರ. ಏನು ನಿನ್ನ ಹೆಸರ?
ನನ್ನ ಹೆಸರು ಶಾಕುಂತಲ ರೀ.
ಗೌಡ್ರ ಈಗ ಆಕೆ ಬಂದ್ ಕುಂತಾಳ, ಏನ್ ಮಾತಾಡಿ ಬಗೆಹರಿಸ್ರಿ ಬಗೆಹರಿಸ್ರಿ. ಅಕ್ಕಿ ಕೂಡ ನನಗ್ ಬಾಳೆ ಮಾಡಕ್ ಆಗುದಿಲ್ಲ, ಆಕಿ ಏನ್ ಬುದ್ಧಿ ಹೇಳ್ತೀರಿ ನೀವ ಬುದ್ಧಿ ಹೇಳ್ರಿ.
ನೀ ಅವ್ರಿಗೇನೆ ಹೇಳಾಕತ್ತಿದಿ? ನಾನ ಬಗ್ಗೆ ಇರ್ತಾನ ನಮ್ದ ನಿಮ್ದ.
ನೀ ಏನ್ ಬಗೆಹರಿಸ್ತಿ?
ಯಾ ಏನ್ ಬಗ್ಗೆ ಇರ್ತಂದ್ರ ಮತ್ತ ಇನ್ನೊಬ್ರನ್ನ ಯಾಕೆ ಕರೆಸಿ ಹೇಳೋದದ?
ಏ ಅವ್ರ ಊರಿನ ಗೌಡ್ರ ಅದಾರ ಅವ್ರಿಗೆ ಹೇಳಾರ, ಮತ್ತೆ ಯಾರಿಗೆ ಹೇಳ್ಬೇಕ್ ನಾವ?
ಯಾಕ ನಮ್ ನಾವ ಬಗೆಹರ್ಸೋಕ್ ಮನಾಗಿಲ್ಲನ?
ಓ ನಿನ್ ಬಗೆಹರ್ಸಾಕ್ ನಿನ್ ಕಡೆ ನಿನ್ ಬಂದ ಬಡ್ಸ್ಕೊಂಡ್ ಕುಂತೇನ ಇಲ್ಲ ಮೂಲೆ ಹಾಕಿ ರುಬ್ಬಾಕತ್ತಿದ್ದಿಲ್ಲ ಹಂಗ.
ಮತ್ತೇನ್ರಿ ಸುಳ್ಳು ಹೇಳಿ ಮದ್ವಿ ಮಾಡ್ಕೊಂಡನ್ರಿ. ಇಂಜಿನಿಯರ್ ದೇನ್ ನಾನ, ಹಂಗ ಅದನಿ ಹಿಂಗ ಅದನಿ, ಅಟ್ ಪೇಮೆಂಟ್ ಐತಿ ಅನ್ಕೊಂಡ್ ಮದ್ವಿ ಮಾಡ್ಕೊಂಡ್ ಬಂದಾನ್ರಿ ನಂಗಿಲ್ಲಿ. ನಂಗ್ ನೋಡ್ರ ಹೊಲ್ದಾಗ ಕೆಲ್ಸ ಮಾಡಕ್ ಗೊತ್ತಿಲ್ರಿ ನನಗ.
ಅಲ್ಲೋ, ಹಿಂಗೆಲ್ಲ ಸುಳ್ಳು ಹೇಳಿಕಾರ ಮದ್ವಿ ಮಾಡ್ಕೋದು?
ಸುಳ್ಳು ಹೇಳಿಲ್ರಿ ನಾನ, ಸುಳ್ಳು ಹೇಳಿಲ್ರಿ ನಾ. ಆಕಿ ಏನೇನೋ ಹೇಳತ್ತಾಳ್ರಿ ಈಗ.
ಸುಳ್ಳು ಹೇಳಿದಲ್ರಿ ಅವ.
ನೋಡ್
ನಿನ್ನೆ ಒಬ್ಬ ಇದ್ನಿರಿ, ಮೂಲೆ ಹಾಕೊಂಡ್ ಬಡ್ದಾಳ. ಯಾನು ಆಜು ಬಾಜು ಯಾರಿಲ್ರಿ ಬಿಡಿಸ್ಕೊಳ್ಳಾರ. ಆ ನಮ್ನಿ ಎಲ್ಲಾ ಬಾಚ್ ಬಿಟ್ಟೈತ್ರಿ ಬೆನ್ನಿಲ್ಲಿ, ಆ ನಮ್ನಿ ಬಡ್ದಾಳ ನಿನ್ನೆ.
ಏನು ಗಂಡ ಅಂದ್ರ ದೇವ್ರ ಅಂತಾರ, ಹಂಗೆಲ್ಲ ಬಡಿಬಾರ್ದ. ಈಗ ಅವ ರೈತನ ಮಗ ಅದಾನ, ಈಗ ಎಲ್ಲ ಏನಾಗಿದೆಲ್ಲ ಆಗೈತಿ, ರೈತನ ಮಗ ಅದಾನು, ಹೇಳ್ದಂಗ್ ಕೇಳ್ಕೊಂತ ಹೊಲ ಸ್ವಲ್ಪ ಕೆಲಸ ಮಾಡ್ಕೊಂತ ಹೋಗಟ್ಟ ಎಲ್ಲ ಬರೋಬ್ಬರ ಆಕತೆ.
ಇಲ್ಲ ಇಲ್ರಿ, ನನ್ನ ಇಲ್ಲ ಇಲ್ಲ ನನಗಂತ ಆಗಂಗಿಲ್ರಿ. ಅವ್ನ ನಿಂಬಲ್ ಜೀವನ ಮಾಡಕ್ ನನಗಂತ ಆಗಂಗಿಲ್ಲ. ನಾವ್ ಹೆಂಗಾರ ಮಾಡಿ ಡೈವರ್ಸ್ ಕೊಡಿಸ್ಬಿಡ್ರಿ.
ಏ ನಿನ್ಗೇನ್ ಆಗಂಗಿಲ್ಲ, ನನಗ ಆಗಂಗಿಲ್ಲ ತೋರ.
ನನಗೂ ಆಗೋದಿಲ್ಲ ನಿಮ್ ಜೊತೆ ಇರಾಕ.
ಅಲ್ರಿ ಗೌಡ್ರ, ಹೆಂಗಾರ ಮಾಡಿದ್ರ ಡಿವೋರ್ಸ್ ಮಾಡ್ಸೇ ಬಿಡ್ರಿ, ನನಗ ಆಗಂಗಿಲ್ರಿ ಇದೆಲ್ಲ.
ಇಲ್ಲಪ್ಪ, ಇಷ್ಟ ದಿಢೀರ್ನ ಇಂಥ ಡಿವೋರ್ಸ್ ನಿರ್ಧಾರ ತಗೋಬಾರ್ದ. ಸ್ವಲ್ಪ
ನಿಮಗ್ ಗೊತ್ತಿಲ್ಲ ಸುಮ್ ಕುಂದ್ರಿ, ಬಡ್ಸ್ಕೊ ನಾ ಅದೇನಲ್ಲ, ನೀವು ಬಡ್ಸ್ಕೊತೀರನ? ರಾತ್ರಿ ನನಗ್ ಬಡಿತಾಳ, ನಿಮ್ಗೇನ್ ಗೊತ್ತೈತಿ?
ನೀವ್ ಮಾಡೋದ್ ಹೋಕೈತೇನ?
ಹಾ ಹಾ, ಯಾರ ಗಂಡಗ್ ಬಡಿತಾರ್ರಿ? ಒಬ್ಬ ಇರ್ತೇನ್ರಿ ರಾತ್ರಿ, ಆಜು ಬಾಜು ಯಾರು ಇರಂಗಿಲ್ರಿ. ನಮ್ದು ಒಂದ ಮನೆ ಐತ್ರಿ ಆ ಕಡೆ ದಂಡಿಗೆ.
ಹಿಂಗ್ ಬಡಿತಾಳು, ಹಿಂಗ್ ಬಡಿತಾಳು.
ಹಾ ಏನ್ರಿ ಇಲ್ಲಿ ಬಾರ್ ಮುಡಿ ಬೇಕಾರೆ ಆಮ್ಯಾಗ ಬರ್ರಿ ತೋರಿಸ್ತೀನಿ ನಿಮಗ.
ಇರ್ಲಿ ಇರ್ಲಿ ಇರ್ಲಿ, ಡಿವೋರ್ಸ್ ಮಾಡ್ಬಿಡ್.
ಏನ್ರಿ ನಿಮ್ಗ್ ಗೊತ್ತಿಲ್ಲ, ಸುಮ್ ಕುಂದ್ರಿ.
ಈಗ ಹೆಂಗ ಡಿವೋರ್ಸ್ ಬೇಕಂತ ಈಗ ಮುಂದಿಂದ
ಹೌದ್ರಿ, ನನಗರ ಇವಾಗ ಜೀವನ ಮಾಡಕ್ ಆಗಂಗಿಲ್ರಿ. ಯಾಕಂದ್ರ ನನಗ ದಿನ ಬೆಳಗಾದ್ರ ಹೊಲ್ದಾಗ ಮಾಡು ಅಲ್ಲಿ ಮಾಡು, ನನಗತ್ತ ರೌಡ ಇಲ್ರಿ. ಅದ್ ಮಾಡ್ಕ್ಯಾರ ಸುಳ್ಳು ಹೇಳಿ ಮದ್ವೆ ಆಗೈತನ್ರಿ ಅವ್ ನನಗ್.
ನನಗೂ ಆಗಂಗಿಲ್ರಿ, ನನಗೂ ಆಗಂಗಿಲ್ಲ ಅವ್ರಿ.
ನಿನಗೂ ಡಿವೋರ್ಸ್ ಬೇಕು, ನಿನಗೂ ಡಿವೋರ್ಸ್ ಬೇಕಾ?
ಹೌದ್ರಿ.
ಹಾ ಏನ್ ಮಾಡಿ ಬಗೆಹರ್ಸ್ರಿ, ಬಗೆಹರ್ಸ್ರಿ ನೀವ.
ನೋಡಪ್ಪ ಕರೆಯಪ್ಪ, ನೀವೊಂದ್ ಮಾತಾಡೋದು ಅವ್ರೊಂದ್ ಮಾತಾಡೋದು ಇದ ಬರೋಬ್ಬರ ಅನ್ಸೋಲ್ಲ. ನಾ ಎಲ್ಲಾ ಬರೋಬ್ಬರ ಹೇಳ್ತಾನೆ, ನೀವು ಒಂದ್ 5 ನಿಮಿಷ ಆ ಕಡೆ ಹೋಗ್ನಿ, ನಾ ಅವ್ರ ರೂಢಿ ಪರ್ಸನಲ್ ಮಾತಾಡ್ತಾನ,
ಆ ಕಡೆ ಹೋಗ್ಕೇನ್ರಿ. ಏನ್ ಮಾತಾಡ್ತಿ ಮಾತಾಡ್ರಿ, ಒಟ್ಟ ನನಗ ಮುಕ್ತಿ ಕೊಟ್ಬಿಡ್ರಿ, ನನಗ ಜೀವನ ಬ್ಯಾಸರ ಆಗೈತಿ ಕರೆ ಅಂದಾರ.
ಎಲ್ಲಾ ಬರೋಬ್ಬರ್ ಮಾಡ್ತಾನ ಅವನ.
ನೀವು ಬಗೆಹರಿಸ್ಕ್ಯಾಸ ನನಗ ಕರೀರಿ ಆಮ್ಯಾಗ.
ಕರಿತಾನ ಹೋಗ್ನ, ಇವ್ರ ರೂಢಿ ಎಲ್ಲ ಮಾತಾಡ್ತಾನ ಹೋಗ.
ಹಾ ಮಾತಾಡ್ರಿ ಮಾತಾಡ್ರಿ.
ನೋಡುವ ಶಕುಂತಲ, ನಿನಗೂ ಡಿವೋರ್ಸ್ ಬೇಕಾಗೈತಿ ಮತ್ ನಿನ್ನ ಗಂಡಗ್ನು ಡಿವೋರ್ಸ್ ಬೇಕಾಗೈತೆ.
ಹೌದ್ರಿ.
ಗೌಡ್ರ ಗೌಡ್ರ ಬಗೆ ಹರಿತಿಲ್ರಿ ಎಲ್ಲ ಸಮಸ್ಯೆ ರೀ.
ಹಿಂಗ್ ಒಲ್ಲದ ಮನಸ್ಲೆ ಬಾರು ಬಾಬಾ, ಬಗೆಹರ್ಸತನ ಬಗೆಹರ್ಸತನ ಬಾ. ನನಗೂ ಪುಕ್ಕ ಪುಕ್ಕ ಆಗತ್ತಿ, ತಂದಿ ಬಂದಿ ಚಲೋ ಆತು.
ಹಂಗಲ್ರಿ, ಒಬ್ಬಾಕಿನ ಕರ್ಕೊಂಡ್ ಕುಂತಿರ್ಲಾ ಇಲ್ಲಿ, ಗಾವ್ಕಿ ಗಂಡ ಎಲ್ಲೋದ?
ಕೆಲಸ ಹಂಗದ ಗಪ್ಪಟ.
ಹೌದಾ, ಗುರ್ತಾತ್ ತಗೋರಿ, ಮಾತಾಡ್ರಿ ಮಾತಾಡ್ರಿ.
ನಾ ಏನ್ ಹೇಳ್ತೀನಿ ಈಗ, ಹಾ ಒಲ್ಲದ ಮನಸ್ಲೆ ನೋಡುವ, ಒಲ್ಲದ ಮನಸ್ಲೆ ಮಾಡಿರ ಇದು ಸಂಸಾರ ಆಗೋದಿಲ್ಲ.
ಆಗಂಗಿಲ್ಲ
ನಿನಗೂ ಡಿವೋರ್ಸ್ ಗಪ್ಪಲೆ, ನಿನಗೂ ಡಿವೋರ್ಸ್ ಬೇಕಾಗೈತಿ, ಅವಂಗೂ ಡಿವೋರ್ಸ್ ಬೇಕಾಗೈತಿ. ಯಾಕಂತಂದ್ರ ನೀನು ಸಿಟಿ ಒಳಗ್ ಬೆಳೆದಾಕೆ, ಇವ ಹಳ್ಳಿ ಮನುಷ್ಯ, ಇದ ಹೊಂದಾಣಿಕೆ ಆಗೋದಿಲ್ಲ. ಇದ ಗಪ್ಪಲೆ ಪ್ಯಾಟಿ ಒಳಗ್ ಬೆಳೆದಾಕೆ ಅದಾಳಕ್ ನಾ ಎಲ್ಲ ಹೇಳತನ, ಇದ ನಿಮ್ ಇಬ್ಬರಿಗೂ ಹೊಂದಾಣಿಕೆ ಆಗೋದಿಲ್ಲ.
ಆಗಂಗಿಲ್ಲ ಆಗಂಗಿಲ್ಲ.
ಇದ ನಾ ಏನಾರ ಒಂದ್ ಎಳಕ ಒಂದ್ ಮಾತು ಹೇಳ್ತಾನ, ನೀ ಅದನ್ನ ಏನಾರ ಹ್ಞೂ ಅಂದಿ ಒಪ್ಪಿಗೆ ಕೊಟ್ಟಿ ಎಲ್ಲ ಬರೋಬ್ಬರ ಆಕೈತ್ ನೋಡು.
ಹೌದ್ರಿ, ಒಪ್ಪಿಗೆ ಕೊಟ್ಬಿಡ್ರಿ, ನಮ್ ಗೌಡ್ರು ಭಾರಿ ಅದಾರ.
ಹೇಳ್ರಿ ಗೌಡ್ರ, ಏನ್ ಉಪಯೋಗ ಕೊಡ್ಬೇಕೈತ್ರಿ?
ನೋಡ್ ಶಕುಂತಲ, ನನ್ ಸುಟ್ಟ ಸುಡ್ಲಾರ್ದಟ್ಟ ಆಸ್ತಿ ಐತೆ, 500 ಎಕರೆ ಹೊಲ ಐತೆ, 200 ಎಕರೆ ತೆಂಗಿನ ತೋಟ ಐತೆ, 25 ಟ್ರ್ಯಾಕ್ಟರ್ ಅದಾವ, 24 ಬೋರ್ ಅದಾವ, 10 ಬಿಲ್ಡಿಂಗ್ ಅದಾವ, 3 ಕಾರ್ ಅದಾವ.
ಅದಾವ ಅದಾವ್ರಿ,
ಇಷ್ಟೆಲ್ಲ ನಂದು ಆಸ್ತಿ ಇದ್ರು ಇದನ್ನ ಅನುಭವಿಸೋರು ಯಾರ್ಯಾರು ಇಲ್ಲಂಗಾಗೈತೆ.
ಯಾರು ಇಲ್ರಿ, ಒಂದ್ ಪೀಳಿನೂ ಇಲ್ಲ.
ನೀ ನೀ ಏನಾರ ಮನಸ್ಸು ಮಾಡಿದೆ ಅಂದ್ರ ಇದೆಲ್ಲ ನನ್ನ ಆಸ್ತಿ ಎಲ್ಲ ನಿಂದಕ್ಕೈತ್ ನೋಡು.
ಹ್ಞೂ ಅಂದ್ ಬಿಡ್ರಿ, ಎಲ್ಲಾ ನಿಮ್ಗ ಆಸ್ತಿ.
ಗಪ್ಪ ಕುಂದ್ರಲ್ಲ ನೀ.
ಗಪ್ಪುಲಿ, ನಾವೆಲ್ಲ ಹೇಳ್ತಿರ್ತೀವಿ, ಮಾತಾಡ್ತಿರ್ತೇವೆಲ್ಲ, ಒಪ್ಪಿಗೆ ಕೊಡತಾರ ಅವ್ರ.
ಮಾತಾಡ್ರಿ ಮಾತಾಡ್ರಿ.
ಗೌಡ್ರ ಇಷ್ಟ ಆಸ್ತಿ ಐತೇನ್ರಿ? ಮತ್ತ ಆಸ್ತಿ ಐತ್ರಿ ನಿಮ್ದ?
ಏ ಅಕ್ಕಾರ, ನಮ್ ಸಾವ್ಕಾರ್ದ ಇನ್ನ ಆಸ್ತಿ ಬಾಳ ಐತ್ರಿ.
ನಿನ್ ಯಾರ್ ಕೇಳ್ತಾರು? ನಾ ಅವ್ರನ್ ಕೇಳ್ತೇನಿ, ಹೇಳ್ರಿ ಗೌಡ್ರ ನೀವು.
ಇಲ್ರಿ, ಎಲ್ಲ ಇನ್ನ ಸಾಕಷ್ಟ ಐತ್ ನಮ್ದು. ಅವೆಲ್ಲ ಎಲ್ಲ ನೆನ್ಪಿಗೆ ಬರ್ಬೇಕಲ್ರಿ, ಅವೆಲ್ಲ ಎಲ್ಲ ದಾಖಲೆ ಒಳಗ್ ಎಲ್ಲ ಐತ್ರಿ ಅದೆಲ್ಲ.
ಹೌದ್ರಿ, ಹಂಗಾರ ಆಯ್ತ್ ತಗೋರಿ, ಹೇಳ್ರಿ ಮ್ಯಾಲ.
ಹಾ ಒಪ್ಪಿಗೆ ಕೊಟ್ರು. ಏ ಬಶ್ಯಾ, ಇನ್ನ 15 ದಿವಸ ಏನೈತ್ಲ ಜಗಳ ಎಲ್ಲ ನಿನ್ನ ಬಗ್ಗೆ ಹಚ್ಕೊಂಬಿಡಿನ, ನಾನು ಊರಾಗಿರ್ದುಲ್ಲ.
ಏ ಆತ್ರಿ ಸಾವ್ಕಾರ, ಮತ್ತ ಆತ ಓಕೆನ ಕೊಟ್ಬಿಟ್ಟತ್ರಿ ಈಗ. ಆತ್ ತೋರಿ, ಮಜಾ ಮಜಾ ಮಾಡಿಬಿಡ್ರಿ.
ಏನು ಹಲ್ಕಟ್ ಬಾಡ್ಯಾ, ಹಾ ನೀ ಜಗಳ ಬಗೆಹರ್ಸಾಕ್ ಬಂದಿನಿ, ಇನ್ನೊಬ್ರು ಹೆಣ್ಮಕ್ಳ ಮ್ಯಾಗ ಕಣ್ಣಾಕಕ್ ಬಂದಿನಿ, ಗೊತ್ತಾಗಂಗಿಲ್ಲ ನಿಂಗ್ ವಯಸ್ಸಾಗೈತಿ.
ಅಲ್ರಿ ಈಗಾರ ಹ್ಞೂ ಅಂದ್ರಲ್ಲ,
ಯಾವಾಗ ಹೂ ಅಂದೆ ನಿನಗ? ನೋಡು, ನಿನ್ ಕಡೆ ರೊಕ್ಕ ಐತ್ಲೋ ನಿನ್ ಕಡೆ ಇಟ್ಕೋ ಅದನ್ನ. ಬಡ್ರು ಮಂದಿ ಮಕ್ಕಳ ಮ್ಯಾಗ ಹಾಕಾಕ್ ಹೋಗ್ಬೇಡ, ರೊಕ್ಕ ರೊಕ್ಕ ಕೊಟ್ರ ಬರ್ತಾರಂತ ತಿಳ್ಕೊಂಡಿನಿ.
ಹಿಂಗ್ ರೊಕ್ಕದ ಆಸೆ ತೋ ಮಾಡ್ಕ್ಯಾಸರಿ ಊರ್ ಮಂದಿ ಹೆಂಗಸುರ್ನೆಲ್ಲಾ ಬುಟ್ಟಿಗೆ ಹಾಕೊಂಡನ್ರಿ ಅವ.
ಆ ಬಡ್ರು ಹೆಣ್ಮಕ್ಳ ಅಂದ್ರ ಕಾಲ್ ಕಸ ಅಂತ ತಿಳ್ಕೊಂಡಿನಿ.
ಬಿಟ್ರಿ ಅವನ.
ಈಗೆಲ್ಲ ಅವೆಲ್ಲ ಏನಿಲ್ಲ ಬಿಟ್ಬಿಡ್ರಿ ನೀವು, ಅದೇನೆಲ್ಲ ಮುಗಿಸ್ಬಿಡ್ರಿ ಇಲ್ಲಿಗೆ ಪಾಠ ಅದನ್ನ.
ಏನ್ ಬಿಟ್ ಬಿಡ್ತಿ ಏನ? ಈ ಇದ್ರಲ್ಲಿ ಹೊಡ್ಯಾಕ ನಿನಗ್ ಬಾಳ ತತ್ತಂಗಿಲ್ಲ. ನನ್ ಮುಂದ ನೀ ಸಣ್ಣ ಆಗ್ತಿ ಅನ್ನೋ ತಗೊಂಡ್ ಬಿಡಾಕತ್ತೇನೆ ನಿನಗನ. ನಿಂದ ಎಷ್ಟ್ ಗೌಡ್ತನಕ್ಕೆ ಐತ್ಲ ನಿನ್ ಕುರ್ತಕ್ ಇಟ್ಕೊಂಡ್ ನಿನ್ ಗೌಡ್ತನಕಿ ಏನ? ನೀ ಹಂಗ ಹೇಳ್ರಿ ಕೇಳಂಗಿಲ್ಲ. ನನ್ ಗಂಡನ ಕರ್ದ್ ಹೇಳ್ತಾನ, ಅವಾಗ ಬರೋಬ್ಬರ ಆಕತ್ ನಿನಗ. ಏಯ್ ಬಾಯ್ಲೆ, ಆ ಗೌಡ್ರ ಹೋಗ ಅಂದ್ಕೂಡ ತಲೆ ಆಡ್ಸ್ಕೊತ ಹೋಗ್ಬಿಡುದು.
ಏನಂತ ಏನದ್ರಿ ಗೌಡ್ರ?
ಏನಾಕತ್ ಕೇಳವನ್ ಏನಂದಾನ?
ಏನು ಎದಿ ಮಲ್ಲಿ ಹೆಂಗಿ ಹಿಡದ ನಿನ್ನ ಬಡ್ದಂಗ ನಾನು ಬಡಿಯಕ್ ಚಾಲು ಮಾಡ್ಬಿಟ್ಟಾಳ.
ಎದೆ ಮೇಲೆ ಬಂಗಿ ಹಾಕಿಡ್ದೆ ಅಂದ.
ಯಾಕ ಹಿಡ್ದೆ ನಾನು ತಿಳ್ಕೊ ಸ್ವಲ್ಪ. ಈಗ ಅವ್ನ್ ಕಡೆ ರೊಕ್ಕ ಬಾಳ ಐತಂತ, ಅವ್ನ ಆಸ್ತಿ ಬಾಳ ಅಷ್ಟೈತಂತ, ಮತ್ತ ಅವ್ನ ನಿಂಬಲ್ಲಿ ಏನ ಹೋಗ್ಬೇಕಂತ ಕಳ್ಸ್ಕೊಡ್ತೀನಿ ಹಂಗ.
ಹಾ ಏನ್ ಮಾತಾಡತ್ತೀರಿ ಗೌಡ್ರ ನೀವ?
ಹಂಗೇನ್ ಹೇಳ್ರಿ, ಅವ್ರ ಸ್ವಲ್ಪ ತಪ್ಪು ತಿಳ್ಕೊಂಡಾರ ಅಷ್ಟೇ.
ಏನ್ ತಪ್ಪು ತಿಳ್ಕೊತಾರ? ಯಾರ ಹೆಣ್ಮಗ ಹಿಂಗ್ ಮಾತಾಡ್ತಾರನ್ರಿ? ಏನ್ರಿ ನೀವ ಒಟ್ಟಿಗೆ ಹಣ ತಿಂತೀರ ಸಗಣಿ ತಿಂತೀರ?
ನೀ ಹೋಗಿ ಹೋಗಿ ಅವನ್ನ ಹಿರತನ ಮಾಡಕ್ ಅವಶ್ಯ ನಮ್ಮ ಮನೆಗೆ.
ಅಲ್ರಿ ನಿಮಗ ನಮ್ ಜಗಳ ಬಗೆಹರ್ಸಕ್ ಬಾ ಅಂದ್ರ ನನ್ ಹೆಂಡತಿನ ಕರ್ಕೊಂಡು ಹೋಗಕ್ ಬಂದಿರಲ್ರಿ. ಏನ್ ಮನುಷ್ಯ ಇದ್ರ ದನ ಇದ್ರಿ ನೀವ? ನಾವ್ ಊರಿಗೆ ಗೌಡ್ರ ಅದಿರಿ, ನಿಮ್ಗೊಂದು ಕಿಮ್ಮತ್ ಐತಿ, ನಿಮಗೊಂದು ಗೌರವ ಐತಿ ಅಂತ ನಾವ್ ಕರ್ಸಿರ ನಮ್ಮ ಅಂತನನ್ನ ಹಾಳು ಮಾಡಕ್ ನಿಂತಿರಲ್ಲ ನೀವ್. ಎಂತ ಮನಸ್ಸು ಐತ್ರಿ ನಿಮ್ದ? ಆ
ಪೇಲ ನಿನಗ್ ಬುದ್ಧಿ ಇಲ್ಲ ಅಂತಾನು ಮನೆಗ್ ಕರೆಸ್ತಿಲ್ಲ, ನಿನಗ್ ಬುದ್ಧಿ ಇಲ್ಲ ಪೇಲ.
ಅಲ್ರಿ ಅಕ್ಕಿ ಕಡೆ ಬೈಯಂಗ ಮಾತಾ ಮಾಡಿರಲ್ಲ ನೀವು ಕೊನೆಗೂ. ಬಗೆಹರಿಸ್ರ ಹಿಂಗ ಬಗೆಹರಿಸೋದ ತಿಳಿದಿಲ್ಲ ನಿಮಗ ಒಂದ್ ಸ್ವಲ್ಪ?
ಅಷ್ಟು ಬ್ಯಾಡ್ ಆಗಿನ ಅಂತಂದ್ರ ನಿನಗ ನಾ ಯಾವಾಗ ಹೋಗ್ತೀನಿ ನಾ ಗೊತ್ತೈತಿ.
ಏ ಇಲ್ಲ ತಗೋ, ನನ್ ತಪ್ಪಾಗ್ಯದ ತಗೋ, ನಾ ಇವ್ ಬಗೆಹರಿಸ್ತಾನ ಅಂತೇಳಿ.
ಏನ್ ತಪ್ಪಾಕೈತಿ? ನಿನಗ್ ಬುದ್ಧಿ ಇಲ್ಲ. ಅವನ್ ಮುಂದ್ ಮಾತಾಡತಿ ಡೈವರ್ಸ್ ಹಂಗ ಹಿಂಗಂತೆ, ಮತ್ ಕೊಟ್ ಹೋಗುದ್ರ ಅವಾಗ ಹೋಗ್ತಿಲ್ಲ ನಿಮ್ ಜೊತೆನ.
ಏ ನನ್ ತಪ್ಪಾಗ್ಯದ ತಗೋ, ಇವ್ ಊರ್ ಗೌಡ ಮತ್ ಎಲ್ಲಾ ಬಗೆಹರಿಸ್ತಾನ ಅಂತ ಕರ್ಸಿನಿ. ಅವ ಇಂಥ ಮನಸ್ಸೈತಿ, ಇಂಥ ಮಾತಾಡ್ತಾನ ಅಂತ ನಂಗ್ ಗೊತ್ತಿರಕ್ಕಿಲ್ಲ ಅವ.
ಅದಕ್ಕ ನಾ ಇಂತಾರ ಯಾರಿಗೂ ಕಿಮ್ಮತ್ ಕೊಡಂಗಿಲ್ಲ ತಿಳಿತು.
ಏ ಹೋರ್ ಹೋರಿ ಶಾನ್ಯಾರ ಇದ್ರಿ ಹೋರಿ. ಏನ್ ಮನುಷ್ಯ ಇದ್ರಿ ನೀವ? ರೊಕ್ಕ ಐತಂತ ಹೆಂಡತಿ ಕರ್ಯಾಕ್ ಬಂದ ನೀವು.
ಇಲ್ಲ ನಿಮಗ್ ಬುದ್ಧಿ ಇಲ್ಲ, ನೀವು ಕರೆಸ್ತಿಲ್ಲ ಅಂತಾರನ, ನಿಮಗ್ ಬುದ್ಧಿ ಇಲ್ಲ ಫಸ್ಟ್.
ಏ ಇಲ್ ತಗೋ, ನಾ ಏನೋ ಗೊತ್ತಿಲ್ದ ಕರ್ಸಿನಿ, ನೀ ಹೆಂಗ ಅಂತಿ ಹಂಗ ಕೇಳ್ಕೊ.
ನೋಡ್ರು, ನನಗ ಕೆಲ್ಸ ಮಾಡಕ್ ನಂಗ ಭೂಮಿ ಕೆಲ್ಸ ಮಾಡಕ್ ಬರಂಗಿಲ್ಲ ಅಷ್ಟ. ನೀ ತಿಳಿಸಿ ಹೇಳ್ಕಾರ ಮಾಡಿಸ್ಕೋ, ಅಕಡೆ ಬರೇ ಒದ್ರಾಡ್ತಿ ಒದ್ರಾಡ್ತಿ ಎಷ್ಟಂತ ಒದ್ರಾಡ್ಸ್ಕೋದ್ ನಿನ್ ಕಡ್ತಂದ.
ಇಲ್ ತಗೋ, ನಾ ಎಲ್ಲಾ ಹೇಳ್ಕೊಡ್ತೀನಂತ. ನೀನು ಒಂದಿಟ್ಟು ಮನಸ್ಸು ಮಾಡ್ತೀನಿ ಅಂದ್ರ ನಾ ಯಾಕೆ ಹೇಳ್ಕೊಡಂಗಿಲ್ಲ, ಹೇಳ್ಕೊಡ್ತೀನಂತ.
ಇಂಥವೆಲ್ಲ ಮನಿ ಸಮಸ್ಯೆಗಳು ಯಾರ ಮುಂದೆ ಹೇಳ್ಕೋತ ಅಡ್ಡಾಡ್ಬಾರ್ದ.
ಆಯ್ತು ತಗೋ, ನನಗ್ ಗೊತ್ತಾಗಿಲ್ಲ.
ತೇತು ಗಂಡ ಐತಿ ಜಗಳ, ಗಂಡ ಐತಿ ಅಷ್ಟೇ ಗೊತ್ತಿರ್ಬೇಕ.
ನಿನ್ನೆ ಬರ್ದಿದ್ದಲ್ಲ ನೋವಿಗೆ ಅವ್ನು ಕರ್ಸಿನ್ ತಗೋ, ಇರುವತ್ ಬಿಡಿ. ನಾ ಏ ಇರ್ಲಿ ಬಾ, ಈಗ ಗಂಡಗ್ ಬಡಿದ್ ಬೇರೆ, ಹೆಂಡತಿಗ್ ಬಡಿದ್ ಬೇರೆ.
ಮತ್ ನೀ ಏನ ಬರ್ದಿಲ್ಲ?
ಬಾ
ಅಂದ್ರ ಯಾಕ ಯಾರು ಬ್ಯಾರೆ ಬೇರೆ ಅದಾವೇನ?
ಇರ್ಲಿ ಬಾ, ಹೋಗುಂ ಬಾ, ಮನಿ ಹೋಗುಂ ಬಾ. ನಿನ್ನಿಂದ ಮನಿ ಹೋಗಿಲ್ಲ, ಇಲ್ಲೇ ಕುಂತೇವೆ.
ನೀ ಕುಂತಿ.
ನಾ ಈ ಕಡೆ ಬಂದ್ ಚಲೋ ಮಾಡೀನಿ ನೋಡ. ಚಪ್ಪಲ್ ಏಟ್ ಇಲ್ಲ ಅಂತಂದ್ರ ಅದು ಗೌಡಿಗ್ ಬೀಳುದು ಏಟ ನನಗೂ ಬಿದ್ದ ಬಿಡ್ತಿದ್ದು. ನಮ್ ಗೌಡ್ ಎಟ್ ಹೇಳ್ರು ಬುದ್ಧಿನ ಬರಂಗಿಲ್ಲ. ಹೋಗಿ ಹೋಗಿ ಆ ಹೆಣ್ಮಗಳನ್ ತಡ್ದಾನ ಮಗ.
ಕಪ್ಲಿ ಏನ್ ಹೆಣ್ಮಗಳು ಸ್ಟ್ರಾಂಗ್ ಅದಾಳಿ ಆಕಿ.
ಮತ್ತ ಅದ್ಕರಪ್ಪ ನಾ ಓಡಿ ಬಂದ್ಬಿಟ್ನಿ ಅಲ್ಲಿಂದ, ನಾನ್ ನಿಂದಿರ್ಲಿಲ್ಲ ಅಲ್ಲಿ.
ಯಪ್ಪ, ಇನ್ನೊಂದ್ಸಲ ಹಿಂಗ್ ಮಾಡಂಗಿಲ್ಲ, ಇಡೀ ಸಲ ಮಾಡಿದ್ದೆಲ್ಲ ಮುಗಿತದ ದರ್ಬಾರ. ಇನ್ಮ್ಯಾಗ ಇನ್ನೊಮ್ಮೆ ಏಳೇ ಜನ್ಮಕ್ಕೂ ಇಂತ ಕೆಲಸ ಮಾಡಂಗಿಲ್ಲ ಮಾರ್ಯ, ನಂಗ ರಗಡ್ ರಗಡಾತ.
ಹೋರಿ ಬಿಡ್ರಿ, ಇಂತಾದ್ ಮಾಡೋದೈತ ಇನ್ನೊಮ್ಮೆ ನನ್ ಕರ್ಕೊಂಡ್ ಬರ್ಬ್ಯಾಡ್ರಿ ನೋಡ್ರಿ, ನಿಮ್ ಜೋಡ ಬರಂಗಿಲ್ಲ. ಇಂತಾದ್ ಮಾಡೋದೈತ ಫಲಾನ ಹೇಳ್ಬಿಡ್ರಿ ನೀವು.
ಏ ಇಲ್ಲ ಇಲ್ಲ, ಇಂತ ಹೊಸ ಬಿರ್ನಲ್ಲಿ ಏನೇ ಇದ್ರು ಚಲೋ ಕೆಲಸ ಇನ್ನ.
ಹಾ, ಏನ್ ಚಲೋ ಕೆಲ್ಸ ರೀ, ನಿಮ್ ತಿಂಡಿಗೆ ಆಗಿ ನೀವ್ ಮಾಡೋರ ನೆಡಕ್ ಸಿಕ್ಕ ನಾವ್ ಸಾಯ್ಬೇಕ್ರಿ ಅಲ್ಲಿ. ಹೋರಿ, ನಂಗ ಆಗಂಗಿಲ್ಲ ನೋಡ್ರಿ ಇಂತಾದ್ ಎಲ್ಲಾ ಮಾಡಾಕಿನ್ ಮ್ಯಾಗ ಈಗ ಆತನ್ನ.
ಇಲ್ಲಿ ತೋರು, ಅದನ್ನೆಲ್ಲ ಬಿಟ್ಟ ಬಿಡ್ನು ಇನ್ ಮ್ಯಾಗ.
ಹಾ, ಚಂದಾಗೆ ಇದನ್ ಕೆಲ್ಸ ಮಾಡೋದಿತ್ತಂದ್ರ ಮಂದಿಗೆ ಚಂದಾಗೆ ಇದನ್ ಮಾಡೋದಿತ್ತಂದ್ರ ಹೋಗುನು.
ಆ ಚಲೋ ನ್ಯಾಯ ಹೇಳಂತೋ ಇನ್ಮ್ಯಾಲ, ಇನ್ಮ್ಯಾಗ ಯೋಗ್ಯವಾದ ನ್ಯಾಯ ಹೇಳಂತೋ.
ಹಾ, ಚಲೋ ಹೇಳುದಿತ್ತ. ಹಾ.